ಪ್ರೀತಿಯ ಕನ್ನಡಿಗರಿಗೆ ಕನ್ನಡ ರಾಜ್ಯೋತ್ಸವ ಹಬ್ಬದ ಆರ್ಥಿಕ ಶುಭಾಶಯಗಳು. ಸ್ನೇಹಿತರೆ ನೋಡಿ, ಸಮೃದ್ಧಿ ಕರ್ನಾಟಕ, ಕನ್ನಡವನ್ನು ಬೆಳೆಸಿ, ಕನ್ನಡವನ್ನು ಉಳಿಸಿ. ನೋಡಿ, ನಮ್ಮ ಡ್ರೋನಲ್ಲಿ ಬಾವುಟನ ಇವಾಗ ಮೇಲೆ ಹಾರಿಸೋಣ ಬನ್ನಿ. ನೋಡಿ ಈ ಥರ, ನೋಡಿ ಈ ಥರ ಇದೆ. ನಾವು ಇದನ್ನು ಹಾರಿಸೋಣ ಬನ್ನಿ. ಸಮೃದ್ಧಿ ಕರ್ನಾಟಕ. ಸಮಸ್ತ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವ ಹಬ್ಬದ ಆರ್ಥಿಕ ಶುಭಾಶಯಗಳು. ನೋಡಿ, ನಮ್ಮ ಡ್ರೋನಲ್ಲಿ ನಮ್ಮ ಕನ್ನಡ ಬಾವುಟವನ್ನು ಮೇಲೆಗೆ ಗಗನಕ್ಕೆ ಹಾರಿಸ್ತಾ ಇದ್ದೀವಿ. ನೋಡಿ ಯಾವ ಥರ ಇದೆ. ಬೆಳಗ್ಗೆ ಬೆಳಗ್ಗೆನೆ ಸೂರ್ಯೋದಯ ಆಗ್ತಾ ಇದೆ. ಇವಾಗ ನೋಡಿ, ನಮ್ಮ ಬಾವುಟ ಆಕಾಶದಲ್ಲಿ ಹಾರುತ್ತಿದೆ. ನೋಡಿ ಯಾವ ಥರ ಇದೆ ಸೀನ್ ಮಾತ್ರ. ಸಮಸ್ತ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವ ಹಬ್ಬದ ಆರ್ಥಿಕ ಶುಭಾಶಯಗಳು ಸ್ನೇಹಿತರೆ.
ಏಯ್, ಸುಮ್ಮನೆ ರಕ್ಷಿಲೇ.
ದಯವಿಟ್ಟು ಕನ್ನಡಿಗರು ಈ ಒಂದು ಮನೋಹರವಾದ ದೃಶ್ಯಕ್ಕೆ ಒಂದು ಲೈಕನ್ನು ಕೊಡಲೇಬೇಕು. ದಯವಿಟ್ಟು ಒಂದು ಲೈಕ್ ಕೊಡಿ ಕನ್ನಡಿಗರು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.